ಬೃಂದಾವನಕ್ಕೆ ಹೋದ್ರೆ ಮಸಾಲೆ ದೋಸೆ ಅದು ಇದು ಎಲ್ಲ ತಿನ್ಬೋದು.
ಏನು ದಿನ ಮಸಾಲೆ ದೋಸೆ ತಿನ್ನು ತಿನ್ನು. ವಿಡಿಯೋ.
ದಿನ ಶುಭಾಶಯಗಳು ನಿಮಗೆ.
ಸಾಯಿ ಪಾಪು ಇವರು.
ಎಲ್ಲ ಸಾಕು, ಗಡ್ಡಕ್ಕೆ ಹಾಕಿ ಅರ್ಶಿನ.
ಬೇಡ, ನಾಚಿಕೆ ಬೇಡ, ನಾಚಿಕೆ ಬೇಡ ತಾತ, ಹಾಕಿ ತಾತ.
ಹಿಂಗೆ.
ಆ ಕಡೆ ಈ ಕಡೆ.
ಹಾ.
ಈ ಕಡೆ ಬನ್ರಿ, ಈ ಕಡೆ ಬನ್ನಿ ಈಗ.
ನಾನ್ ಕರಿಯೋನು.
ಆ.
ಓ, ಗಟ್ಟಿ ಮೇಳ, ಗಟ್ಟಿ ಮೇಳ. ಅಕ್ಷತೆ ಹಾಕಿ. ಗಟ್ಟಿ ಮೇಳ, ಗಟ್ಟಿ ಮೇಳ. ತಾತ, I love you, I love you ಅಂತ ಕೊಡು. I love you.
I love you ಅಂತ ಹೇಳಪ್ಪ.
ನಾಚಿಕೆ. I love you ಅನ್ನ.
ನೋಡಲ್ಲಿ.
ಅನ್ನ ಅನ್ನ.
ಒಂದ್ ಅಪ್ಪ ಹೇಳಿಯಪ್ಪ.
I I ಬಿದ್ದೋರೆ.
ನೀವು ಓಪನ್ ಮಾಡ್ತಾರೆ ಅಣ್ಣ, ಹಂಗೆ ಆಗಲ್ಲ ಇಲ್ಲಿ.
ಹಾಂ, ಅಲ್ಲೊಂದು ಕೊಚ್ಚು ಕೊಚ್ಚು, ಇಲ್ಲೊಂದು ಕೊಚ್ಚು.
ಹಿಂಗೆ ಹಿಡ್ಕೊಳ್ಳಿ
ವಾವ್, ಚಪ್ಪಾಳೆ
ಇರಿಯಪ್ಪ, ನಿಮ್ಮ ಅಮ್ಮಗ ಒಂದು ಗಿಫ್ಟ್ ಕೊಡ್ತಾನೆ.
wedding anniversary ತಾತ, ಹ್ಯಾಪಿ ವೆಡ್ಡಿಂಗ್.
ಆ ತಾತಂಗೂ ಹೇಳು.
ನೀನು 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 ನೀನು.
ಜೀವನ ಪೂರ್ತಿ ಇರ್ತದೆ.
ಓಹೋ, ಯಾರ್ಲಾದು? I love.
ನಾನು ಕೊಟ್ಟಿಸಿರೋದು
ಸೀಣ.
ನನಗೆ. ಓ, ಎಣ್ಣೆ ಕುಡಿತ ಬಿದ್ದೋನೆ.
ಕೊಡಿಗ ನಾಗೆ.
ನೀನ್ ತಿನ್ನ ಎದು.
ಚೆನ್ನಾಗೈತಾ?
Hi everyone, welcome back to my channel. So friends, ಇವತ್ತು ನಮ್ಮ ಅತ್ತೆ ಮಾವಂದು wedding anniversary, ಅಂದರೆ ಮದುವೆಯ ವಾರ್ಷಿಕೋತ್ಸವ, ನಲವತ್ತೊಂಬತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ. ಸೊ ತುಂಬಾ ಖುಷಿಯಾಗುತ್ತೆ. ನಲವತ್ತೊಂಬತ್ತು ವರ್ಷ ದಾಂಪತ್ಯ ಜೀವನವನ್ನು ಮುಗಿಸ್ಕೊಂಡು ಬಂದಿದ್ದಾರೆ, ಐವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ರಿಯಲಿ ಗ್ರೇಟ್ ಅಲ್ವಾ? ಅತ್ತೆ ಮನೇಲಿ ಹಬ್ಬ ಇದೆ, ಅಂದರೆ ಚನ್ನಪಟ್ಟಣದಲ್ಲಿ ಗ್ರಾಮ ದೇವತೆ ಹಬ್ಬ ಇದೆ, ಹಾಗಾಗಿ ನಾವು ಬಂದಿದ್ದೀವಿ. ಅವತ್ತೇನೆ ಅತ್ತೆ ಮಾವನ wedding anniversary ಇರೋದು ತುಂಬ ಖುಷಿಯಾಯಿತು. ಯಾಕಪ್ಪ ಅಂದರೆ ಯಾವಾಗಲೂ ಅವ್ರದ್ದು wedding anniversary ಇದ್ದಾಗೆಲ್ಲ ನಾವು ನರಸೀಪುರದಲ್ಲಿ ಇರ್ತೀವಿ, ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅತ್ತೆ ಮಾವನ್ನ ಇಲ್ಲಿಗೆ ಬನ್ನಿ ಅಂದರೂ ಅವ್ರು ಬರಲ್ಲ. ಸೊ ಈ ಸರಿ ಒಂಥರ ಖುಷಿಯಾಗುತ್ತೆ, ಹಬ್ಬ ಮತ್ತು wedding anniversary ಎಲ್ಲ ಸಿಕ್ಕಿರೋದ್ರಿಂದ. ಸೊ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ಇವ ಈ ಸಾರಿ ಸಿಂಪಲ್ಲಾಗಿ ಸ್ವಲ್ಪ ಸ್ಪೆಷಲ್ಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ.
ತಗೊಳ್ಳು.
ಅಂದರೆ ಗ್ರ್ಯಾಂಡಾಗಿ ಏನಿಲ್ಲ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮನೆಯವರೆಲ್ಲ ಖುಷಿ ಖುಷಿಯಾಗಿರಬೇಕು ಅನ್ನೋ ಒಂದು ರೀಸನಿಂದ ಈಗ ನಾವು ಫಸ್ಟು ಕೇಕ್ ಆರ್ಡ್ರ್ ಮಾಡೋಕ್ಕೆ ಬಂದಿದ್ದೀವಿ. ಗಿಫ್ಟು ಕೂಡ ತಂದಿದ್ದೀವಿ. ನಾನು ವೀಡಿಯೋದಲ್ಲಿ ನೀವು ಫುಲ್ಲು ವೀಡಿಯೋನ ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಗಿಫ್ಟ್ ಕೊಡ್ತೀವಿ ಅಂತೇಳಿ. ಸೊ ಇಲ್ಲಿಗೆ ಬಂದ ತಕ್ಷಣವೇ ಮಕ್ಕಳು ಗೊತ್ತಲ್ಲ, ಏನಾದರೂ ಒಂದು ಸ್ನ್ಯಾಕ್ಸ್ ಕೇಳ್ತಾರೆ. ಹಾಗಾಗಿ ಯದುವೀರನ್ನ ಕರ್ಕೊಂಡು ಬಂದಿದ್ವಿ ಜೊತೆಯಲ್ಲಿ. ಲಕ್ಷಿತು ಮಲ್ಕೊಂಡಿದ್ದ ಮನೇಲಿ, ಹಾಗಾಗಿ ಯದು ಕರ್ಕೊಂಡು ಬಂದಿದ್ವಲ್ಲ, ಅವನು ಸ್ನ್ಯಾಕ್ಸ್ ತಿಂದ ಸ್ವಲ್ಪ.
ನಾವು ಕೇಕ್ ತಗೊಂಡು ಬಂದ ತಕ್ಷಣವೇ ಮನೆ ಮುಂದೆ ಮೆರವಣಿಗೆ ಹೋಗ್ತಾಯಿತ್ತು ಮಾದೇಶ್ವರಂದು. ಸೊ ತುಂಬ ಖುಷಿ ಆಯಿತು. ನಾವು ಆರತಿ ಕೊಟ್ಟು ನಮಸ್ಕಾರ ಮಾಡಿದ್ವಿ.
ಲಡ್ಡು, ಇಲ್ಲಿ ಮುಖ ತೋರ್ಸು.
ಇಲ್ಲ ಓಲೇ ಇಲ್ಲ ಇದು ರಾಜಿ.
ಏ ಹೊಡಿತು ಬಾಜು.
ಅಲ್ಲ, ನಂದೊಂದು ನಿನ್ನ ಕೈಗೆ ಕೊಟ್ಟಿದ್ದಾನೆ, ಆಗ್ಲಿಲ್ವೇನೆ? ಹಾಂ.
ಸೊ ನಾವು ಅತ್ತೆ ಮಾವಂಗೆಲ್ಲ ರೆಡಿ ಮಾಡ್ತಾಯಿದ್ವಿ. ನಮ್ಮ ಅಪ್ಪ ಅಂತೂ ಫುಲ್ಲು, ನಾವು ಅಪ್ಪ ಅಂತ ಕರಿತೀವಿ ನಮ್ಮ ಮಾವನ್ನ. ರೆಡಿ ಆಗೋದಕ್ಕೆ ನಾನು ರೆಡಿ ಆಗಲ್ಲ ಅಂತ ಇದ್ರು. ಸೊ ಎಲ್ಲರೂ ಹಠ ಮಾಡಿ ಇವಾಗ ಅವರ ರೆಡಿ ಮಾಡ್ತಾಯಿದ್ದಾರೆ ನೋಡಿ, ನಮ್ಮ ಮಕ್ಕಳು,
ಏ ತಾತಂಗ್ ಹಾಕು ಬಂಗಾರಿ,
ತಾತನ ಕೊಡು.
ನಮ್ಮ ಮೈದ್ನ, ನಮ್ಮ ಯಜಮಾನ್ರೆಲ್ಲ ಸೇರಿಕೊಂಡು.
ತಾತಂಗ್ ಹಾಕು.
ಅಯ್ಯೋ, ಏನೇನು ಮಾಡಾಕ್ಬಿಡ್ತಾರೆ ಇವರು.
ಹ್ಮ್ wow super. Wish ಮಾಡು, ಹ್ಯಾಪಿ wedding anniversary ತಾತ ಅನ್ನೋ ವಿಶ್ ಮಾಡು.
ವಾ.
ನೋಡತ್ರ
ಮದುವೆ ಆದ ದಿನ ಶುಭಾಶಯಗಳು ನಿಮ್ಗೆ.
ಸಾಯಿ ಬಾಬು ಇವರು.
ಮೊದಲು ಮೊದಲು ನಮ್ಮ ಅತ್ತೆನೂ ಕೂಡ ಸೆಲೆಬ್ರೇಷನ್ ಎಲ್ಲ ಬೇಡ, ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀವಿ, ಮನೇಲಿ ಏನಾದರೂ ಸ್ವೀಟ್ ಅಡುಗೆ ಮಾಡ್ಕೊಂಡು ತಿನ್ನೋಣ, ಏನು ಬೇಡ ಮಗ ಅಂತ ಹೇಳಿದ್ರು. ಸೊ ನಮ್ಮ ಮನೇಲಿ ನಾವು ಕೇಳೋ ಸ್ಥಿತಿಲಿ ಇರಲಿಲ್ಲ. ಸೊ ನಲ್ವತ್ತೊಂಬತ್ತು ವರ್ಷ ದಾಂಪತ್ಯ ಜೀವನನ ಮುಗಿಸಿದ್ದಾರೆ, ತುಂಬ ಸ್ಪೆಷಲಾಗಿ ಸೆಲೆಬ್ರೇಷನ್ ಮಾಡಬೇಕು, ಬೇರೆಯವರಿಲ್ಲ ಅಂದರೂ ನಾವು ಮನೆ ಒಳಗಡೆನೆ ಸೆಲೆಬ್ರೇಷನ್ ಮಾಡೋಣ, ಎಲ್ಲರೂ ಖುಷಿಯಾಗಿರೋಣ ಅಮ್ಮ ಅಂದಮೇಲೆ ನಮ್ಮಮ್ಮ ನಾವುಗಳೆಲ್ಲ ಖುಷಿಯಾಗಿದ್ದರೆ ಅವ್ರಿಗೂ ಖುಷಿ. ಹಾಗಾಗಿ ನಮಗೋಸ್ಕರ ಒಪ್ಕೊಂಡ್ರು. ಅವ್ರ ರೀತಿ ಅವ್ರಿಗೆ ಈ ರೀತಿ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗಲ್ಲ, ಮಕ್ಳಿಗೋಸ್ಕರ ಹೋಟೆಲಿಗೆ ಬರೋದು ಎಲ್ಲ ಮಾಡ್ತಾರೆ, ಬೇಜಾರು ಮಾಡಬಾರ್ದು ಮಕ್ಳಿಗೆ ಅಂತೇಳಿ. ಆದರೆ ನಮ್ಮ ಮಾವನಿಗೆ ಇದೆಲ್ಲ ಇಷ್ಟ ಆಗಲ್ಲ. ಫೈನಲಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ನೋಡಿ. ನನ್ನ ಮಗ ಕರ್ಕೊಂಡು ಬರ್ತಾ ಇದ್ದಾನೆ ನಮ್ಮ ಮಾವನ. ನನ್ನ ಮಗಂಗಂತೂ ಫುಲ್ಲು ಖುಷಿ, ನಮ್ಮ ಅತ್ತೆ ಮಾವನಿಗೋಸ್ಕರ ಒಂದು ಸ್ಪೆಷಲ್ಲಾಗಿ ಅವನು ಗಿಫ್ಟ್ನ ರೆಡಿ ಮಾಡಿದ್ದಾನೆ. ನಾವು ಕೂಡ ಅಂದರೆ ನಮ್ಮ ಅತ್ತೆಗೆ ಚಿನ್ನ ಮತ್ತು ಬಟ್ಟೆ ಏನು ಬೇಡ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ನಾವು ಒಂದು ನೀಟಾಗಿ ಒಂದು ಗಿಫ್ಟ್ನ ರೆಡಿ ಮಾಡಿದ್ದೀವಿ. ಅದೇನು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಈಗ ನಮ್ಮ ಅತ್ತೆ ಮಾವನ್ನ ನಿಲ್ಲಿಸಿದ್ದೀವಿ. ನಮ್ಮ ಅಪ್ಪ ನೋಡಿ ಕುಂಕುಮ ಇಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ನೋಡ, ಹಾಕ್ತಾ ಇದೀನಲ್ಲ
ಏನು ನೋಡ್ತಂದ್ರೆ ನಾವು ಮಾಡೋ ಏನು
ಹಾಂ, ಊರಾಗ್ಲ ಬೆಳಿಬೇಡ, ಚಿಕ್ಕದಾಗಿಕ್ಕು.
ಕುಂಕುಮ ಒಂಚೂರಾಕಿ. ಹ್ಮ್
ಹ್ಮ್ ನಾವು ಗಂಡನ ಕಡೆಯವರು,
ಚಿಕ್ಕಕ್ಕೆ
ಸುಮ್ಮನಿರ ನೀನು.
ನಾನು ಗಂಡನ ಕಡೆಯವನು.
ಹಾಂ
ಸಾರಿ, ನಾವು ಹೆಣ್ಣಿನ ಕಡೆಯವರು ಈ ಕಡೆ ನಿಂತಿರೋದು.
ಅರ್ಶಿನ ಹಾಕಪ್ಪ, ಏ ಅಪ್ಪ ಹಾಕಪ್ಪ.
ಅರ್ಶಿನ ಮೊದಲೇ ಅರ್ಶಿನ ಹಾಕು.
ಏ ನಾಚಿಕೆ ಬೇಡ, ನಾಚಿಕೆ ಬೇಡ, ನಾಚಿಕೆ ಬೇಡ ತಾತ, ಹಾಕಿ ತಾತ.
ಹಿಂಗೆ ಗಡ್ಡಕ್ಕೆ ಹಾಕಿ ಅರ್ಶಿನ, ಅರ್ಶಿನ ಹಾಕಿ ಗಡ್ಡಕ್ಕೆ,
ಹ್ಮ್ ಮನಾಳ
ಹಿಂಗೆ ಆ ಕಡೆ ಈ ಕಡೆ.
ಆ ಕಡೆ ಈ ಕಡೆ
ನೋಡಿಪ್ಪ, ಇವನೇ ಬಡಾಳ ಆದ್ರೆ ಹುಡುಕ್ತಾ ಇದ್ರಲ್ಲ ಇವನೇ.
ಹ್ಞೂ ಆಯಿತು.
ಕಣ್ಣಿಗೆ ಇಲ್ಲಿಗೆ.
ನಾಚಿಕೆ ಮಾಡಿದ್ವು ಅಂತದ.
ಮದ್ವೆ ದಿನ ಮರ್ತೋಗೋದಲ್ಲ ಹಾಕಿರೋದು,
ಹಾಂ ಹಾಂ
ಹಾಂ
ಹ್ಮ್ ಹಾ
ಅದೆಲ್ಲ
ಸುಮ್ಮನೆ ಇಡಿ.
ಹಾ ಹಾ ಹಾ.
ಓ ಅದೆಲ್ಲ ಮಾಡಿಸೋದು.
ಹಾಂ ಡೈರೆ ಡೈರೆಕ್ಟ್ರ್ ಓಕೆ,
ಇಡಪ್ಪ ಇಡಪ್ಪ.
ಇಡಿ.
ಡೈರೆಕ್ಟ್ರ್ ಓಕೆ.
ಏ, ಇಷ್ಟುದ ಮಾರಮ್ಮಂಗೆ ಕಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಬಾ.
ಹಾಂ.
ಈ ಕಡೆ
ಕಡೆ ಬರ.
ತೆಗ್ದಿದ್ದೆ ನಾವು ಮುಡ್ಸು.
ಬನ್ರಿ, ಈ ಕಡೆ ಬನ್ನಿ, ಈಗ ಇಲ್ಲಿಗೆ ಬನ್ನಿ.
ಏ ಹೆಣ್ಣಿನ ಕಡೆ ಎಲ್ಲ ಬನ್ನಿ.
ಏ ನಿಂದಾಳೆ.
ಮುಡ್ಸೋದ್ ಕಾಣಿಸ್ಲಿ.
ಹಾಂ ಬಾ.
ಏ ಬಿಸಾಕ ಆಮೇಲೆ ಹಾಕುವೆ.
ಓ ಗಟ್ಟಿ ಮೇಳ, ಗಟ್ಟಿ ಮೇಳ.
ಬೇಡ ಮನ್ಯಾ, ಮನ್ಯಾ ಬೇಡ.
ಆ ಬಾ ಬಾ ಬಾ.
ಅವ್ವ ಅವ್ವ.
ಏ ತೆಗಿಯಪ್ಪ ಜಾಕೆ.
Married day, happy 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 married day,
ಅಕ್ಷತೆ ಹಾಕಿ. ಗಟ್ಟಿ ಮೇಳ, ಗಟ್ಟಿ ಮೇಳ ಕಟ್ತಾನ.
ಹಾ, ಸುಮ್ಮನೆ.
ಅವ್ವ, ನಿಮ್ ಮಂಗಲ ಸರ ಬಿಚ್ಕೊಡಿ, ತಾತ ಪುನಃ ಹಾಕ್ತಾರೆ.
ನಿಮ್ ತಾತ ಕೊಟ್ಟು
ಅಪ್ಪ, ಕೇಕ್ ಕಟ್ ಮಾಡಿ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಅಪ್ಪ, ಏ ಎದ್ ನಿಂತ್ಕೊಳ್ಳಿ, ಇಬ್ರು ಸೇರ್ಕೊಂಡು ಕಟ್ ಮಾಡಿ. ಅಪ್ಪ, ನಿಂತ್ಕೊಳ್ಳಿಪ್ಪ ಒಂದೆರಡು ನಿಮಿಷ.
Happy marriage life.
ಏ, ಯಾಕೆ ಸುಮ್ಮನೆ?
Happy married life, happy married life, happy married life, happy married life.
I love you. Happy marriage life.
ಏ ಎದು ಎದು ಎದು.
I love ತಾತ, I love you, I love you ಅಂತ ಕೊಡಿ.
ತಿನ್ಸಿ.
I love you.
I love you ಅಂತ ಹೇಳಪ್ಪ.
I love you.
I love you ಅಂತ
ಏ, ಅನ್ನ ಅನ್ನ.
ಏ,
ಅಲ್ಲಪ್ಪ.
ಅನ್ನ.
ಹಾ, ಅಂದೆ.
ಅನ್ನ.
ಅಂದೆ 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 ಕಣ್ಬಿಡು.
ಎಲ್ಲಂದ?
ಅಂದೆ.
ಅನ್ಸ ಅಪ್ಪ, ಹೇಳಪ್ಪ.
ಐ ತುರ್ತ ಬಿದ್ದೋರೆ. ಅಯ್ಯೋ, ಏನ್ ತಾತ?
ಕಟ್ ಮಾಡಿ, ಎಲ್ಲರಿಗೂ ಹೊಸ ಕೊಡ್ತೀನಿ.
ಕೊಟ್ರಪ್ಪ ಅವನಿಗೆ ಮೊದಲು ಕೆಂಚಪ್ಪನ ತಿನ್ಸ್ರು.
ಹ್ಞೂ.
ಹೊಡಿಬೇಡ, ಅಜ್ಜಿ ತಿನ್ನಿಸ್ತದೆ.
ಸೊಳ್ಳೆ ಕಡೆ ಸೊಳ್ಳೆ ಕಡೆ ಅಂತ ಹೆಂಗ್ ಹೇಳ್ದಂಗೆ ಕೇಳ್ಕೊ ಬಿದ್ದಿಲ್ಲ. ಅವ್ರ ಅಪ್ಪ ಗೊತ್ತ ಹೆಂಗ್ ಚಿಗುರೋಯ್ತು.
ಹೇಳು, ಹ್ಯಾಪಿ wedding anniversary ಅಂತ ಹೇಳು.
ಹಾ, ನಂದು ಅದೇ.
ಅಜ್ಜಿ ಕೇಳ್ಬಿಟ್ಟು ನೀನು ತಿನ್ಸು. ಅಜ್ಜಿ ತಿನ್ಸು. ಮಾನು.
ಮಾನಿನ್ ಕೂದಲೇನಾಯ್ತು ಇಷ್ಟೊಂದು ಸಣ್ಣ?
ಚಿಂಟು ಕೂದಲು ಉದ್ದಾಗೈತಲ್ಲ.
ನಂದು ಸ್ವಲ್ಪ ಕಟ್ಟಾಗುತ್ತೆ.
ದೊಡ್ಡಮ್ಮ ಕಟ್ ಮಾಡಿ.
ನಿನ್ಗೆ ಎಲ್ಲ ತಿನ್ಸ್ತೀನಿ. ಏ, ಬಾರ ಚಿಂಟು.
ಹೋಗು ಚಿಂಟು.
ಚಿಂಟಕ್ಕೆ ಹೋಗಿ.
ಇದೇನ್ ತಂದಿದ್ದೀರಿ? ರಸ ಸೋರ್ತದಲ್ಲ.
ಅದು ಐಸ್.
Ice cake.
ಐಸೆ.
ಹ್ಮ್, ಅದಕ್ಕೆ ಎಲ್ಲ ನೀಟಾಗಿ
Ice cream cake.
ಒಂದ್ ಕೆಲಸ ಮಾಡಿ, ಈಗ ಐಸ್ ತೆಗೆದ್ಬಿಡಿ, ಕೇಕ್ ಮಾತ್ರ ಮಾಡಿ.
ಮಾಡ್ಬಿಡಿ. ಗಿಫ್ಟ್ ಬನ್ರಿ, ನಾಗಣ್ಣಕ್ಕೆ ಕೊಟ್ಬಿಟ್ಟಿಲ್ಲ ಅಂದ್ರೆ.
ನೀರು.
ಹೆಂಗ್ ಗೊತ್ತು?
ನೀನೇ ಎಲ್ಲ ತಿನ್ಸೆ, ನಾವೆಲ್ಲ ನೀನು ತಿನ್ಸೋದು.
ಅಷ್ಟೇ.
ಕಂಡಿಡಿದ್ ಬಿಟ್ಟಿದ್ದು. ಅವ್ವ, ನಿನ್ ಕೈ ತಾತನ್
ರೀ, ಫ್ರಿಜ್ ಅಲ್ಲಿ ಇಟ್ಬಿಡಿ, ಆಮೇಲೆ ಎತ್ಕೊಂಡು ತಿನ್ನೋರಂತೆ.
ಆಯುಷ್ಮಾನ್ ಭವನ್ ಅಲ್ಲ.
ಇರ್ಲಿ ಬಿಡು.
ಈಗ ಓಪನ್ ಮಾಡ್ತಾರೆ, ಹಂಗೆ ಆಮೇಲೆ ಇಟ್ಟಿರಿ.
ಹಾ ಹಾ.
ಅವರೇ ಓಪನ್ ಮಾಡ್ತಾರೆ.
ಓಪನ್ ಮಾಡಮ್ಮ.
ತಗೊಳ್ಳಿಮ್ಮ, ಓಪನ್ ಮಾಡಿ ಇಬ್ರುವೆ.
ಒಂದ್ ಹಾಡಾರ ಹಾಕ್ಬೇಕಿತ್ತಲ್ಲ ಪಾಪ ಅವ್ರಿಗೆ. ಚಿಕ್ಕ ವಯಸ್ಸಲ್ಲಿ ಒಂದ್ ಹಾಡು ಕೇಳಿಲ್ಲ ಅವರು.
ಏನು ಮಾತಾಡ್ಬಾರ್ದು ಅಂತ ಫಸ್ಟ್.
ಆಂಟಿ,
ನಾನು ಆಂಟಿನಾ?
ಅಕ್ಕ.
ಹಿಂಗ್ ತೆಗ್ದು ಹಿಂಗ್ ಓಪನ್ ಮಾಡ್ಬೇಕು.
ಅವ್ರು ಮಾಡೋದಕ್ಕಿಂತ ನೀವೇ ಮಾಡ್ತಿದ್ದೀರಲ್ವ?
ಹೇಳ್ಬಿಟ್ರೆ ಮುಗೀತು ಕತೆ.
ಓಪನ್ ಮಾಡುವ.
ಅನ್ಕೊಡಲ್ಲ ಇದೆ ಕೈಗೆ. ಹಿಂಗೆ ಹಿಂಗೆ ತೋರ್ಸಿ, ಹಿಂಗೆ ಇಟ್ಕೊಳ್ಳಿ.
ವಾವ್, ಚಪ್ಪಾಳೆ ಬಡಿ.
ನನಗೆ ಗೊತ್ತು, ಗಂಡ ಹೆಂಡತಿ ಮಾಡ್ಸವ್ರೆ ಅಂತ ಗೊತ್ತು, ನಾನು ಯಾವಾಗಲೇ ಹೇಳಿಲ್ಲ.
ನಾ ಹೇಳಿಲ್ವಾ ಅಮ್ಮ?
ಇವಾಗ ನೋಡ್ಕೊಳ್ಳಿ ಇಬ್ರು.
ಅವ್ವಂಗ್ ಗೊತ್ತೈತದೆ ಅಂತ.
ಅಮ್ಮ ಮಗ ಮಾಡ್ಸಿರೋದು ಇದು.
ಹಾಂ.
ನಂಗೆ ಗೊತ್ತಿಲ್ಲ, ಅವರಿಬ್ರು ಮಾಡ್ಸಿರೋದು.
ನಾವು ನಾವು
ನಾನು ಅಮ್ಮ.
ಇಲ್ಲಿ ಲಡ್ಡು, ಏನದು?
ಹ್ಮ್ ತೋರ್ಸು ತಾತಂಗೆ.
ಯಾರದು ನೋಡುರಿ.
ಕೈ ಮುಕ್ಕತ್ತೀನಿ.
ಏ, ಹಿಂಗೆಲ್ಲ ಆಡ್ಬಾರ್ದು.
ವಾ ಅವ್ವಾ,
ನೋಡಿ ಅಮ್ಮ, ಈಗ ಹಿಂಗೈತೆ. ಇದು ನಿನ್ ಗಿಫ್ಟ್ ತರಗು, ನಿನ್ ಗಿಫ್ಟ್.
ಪಪ್ಪಿ ಕೊಟ್ಬಿಡು ಅವಂಗೆ. ಅವಂಗೆ ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಟ್ಬಿಡು ಅವಂಗೆ.
ಮೊದಲು ಬಟ್ಟೆ ಬಿಚ್ಚಿದ್ವಿ ಅವತ್ತು ಬೇಕು.
ಇರಿಯಪ್ಪ, ನಿಮ್ಮ ಅಮ್ಮಗ ಒಂದ್ ಗಿಫ್ಟ್ ಕೊಡ್ತಾನೆ.
ಅಯ್ಯೋ, ಅವ್ನು ಜಿಪ್
ನೋಡು ಎಷ್ಟು ಈ ಥರ ನಾನು ಅವಾಗ ಇವನು ಮಾಡಿಸ್ಬೇಕು ಅಂತ ಅಂದದ್ದು ಬೇಡ ಅಂದ್ರಲ್ಲ. ಹ್ಞೂ, ಚೆನ್ನಾಗಿದೆ ಕಣ ಫೋಟೋ.
ಚೆನ್ನಾಗೈತಲ್ವಮ್ಮ? ಈ ಕಲರ್ ಇನ್ನೊಂದ್ ಸೀರೆ ಕೊಟ್ಟಿದ್ದೆ, ಈ ಕಲರ್ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ರು.
ಅಮ್ಮ, ಎಲ್ಲಿಟ್ಟಿದ್ದೀರಾ?
ಫ್ರಿಜ್ ಮೇಲೆ, ಫ್ರಿಜ್ ಮೇಲೆ
ಈ ಸೀರೆ ಯಾವಾಗಲೂ ಹುಟ್ಟೋಕೆ ತಗೊಂಡು.
ಅಯ್ಯ, ಅವನ್ ಕೈಲಿ ಓಪನ್ ಮಾಡಿಸು.
ಅವ್ವ, ಓಪನ್ ಮಾಡು.
ಕೊಡು, ವಿಶ್ ಮಾಡಿ happy wedding anniversary.
Happy wedding anniversary ತಾತ, ಹ್ಯಾಪಿ ವೆಡ್ಡಿಂಗ್
ತಾತಂಗು ಹೇಳು.
ನೀನು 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 ಪಪ್ಪಿ ಕೊಟ್ಬಿಡು ಅವಂಗೆ.
ಆನಿವರ್ಸರಿ.
ಹಾಂ ಹಾಂ, ಸಾಕು ಸಾಕು.
ಹ್ಯಾಪಿ ವೆಡ್ಡಿಂಗ್ anniversary.
ಹ್ಮ್ ಈಗ ಅವ್ವ ಓಪನ್ ಮಾಡ್ಲಿ ಬಾಯಿ ಕಡೆ, ಓಪನ್ ಮಾಡ್ಲಿ ಬಾಯಿ ಕಡೆ ನೀನು.
ಅವ್ವ ಜೀವನದ ಪೂರ್ತಿ ಇಟ್ಕೊತದೆ.
ಬಾ ನೀನು ಕೂತ್ಕೋ. ಹಿಂಗೆ ಹಿಂಗೆ ತೋರ್ಸು.
ನೋಡಕ್ಕವ,
ಏನಿದು?
Love birds.
ಓಹೋ, ಯಾರ್ಲಾದು? I love.
ನಾನು ಕೊಟ್ಟಿಸಿರೋದು.
ಹ್ಞೂ.
ಈಗ ಕೇಳವು ನಾ ಹೆಂಗೈತೆ ಅಂತ.
ಅವ್ವ, ಹೆಂಗೈತೆ? ಹ್ಮ್.
Super super.
ಚಿಂಟಕ್ಕ ಮನೆ ಅಕ್ಕ ನೋಡಿದ್ರಾ?
ಬರೋ ಈಗ ಒಂದು ಫೋಟೋ.
ಈಗ ಎಲ್ಲ.
ನಾನೇ ಕೊಡಿಸಿದ್ದು.
ಬರೋ ಬರೋ.
ಬಾ ಬಾ ಚಿಂಟು, ಫೋಟೋ
ಅಮ್ಮ, ಈ ಲಡ್ಡು ಕಿಚ್ಕೊ.
ಬರ ದಿವ್ಯಾ,
ಒಂದು ಗ್ರೂಪ್ ಫೋಟೋ.
ದಿವ್ಯಾ,
ಹಾ ಅಣ್ಣ, ಅಪ್ಪಂಗ.
ಎಲ್ಲ ಅಂಟೆಲ್ಲ ಮಾಡ್ತಾರೆ ಮೊದಲು.
ಹೋಗಿ ಹೋಗ್ಬಿಟ್ರೆ ಏ ಸಾಕು.
ಇವತ್ತು wedding anniversary, ಅಪ್ಪ ಹೊಡೆಯಲ್ತು ಅಂತ.
ಹ್ಞೂ, ಸಾಕು, ನಡಿ ಹೋಗ್ಬಿಡಪ್ಪ.
ಚಾಕು ಎಲ್ಲ ಇದು.
ಕೊಡು ಚಿಪ್ಸ್ ಇಲ್ಲ ಆ ಕಡೆ ಪ್ಲೇಟ್ಗೆ.
Chips boy.
ಈಗ ಎಲ್ಲಾರ್ಗು ತಗೊಂಡೋಗಿ ಕೊಡ್ಬೇಕು ನೀನು, ಸರಿನಾ?
ಯಾರ್ಯಾರಿಗೆ?
ಎಲ್ಲಾರ್ಗು, ಯಾರ್ಯಾರಿಗೂ ಎಲ್ಲ, ಎಲ್ಲಾರ್ಗು.
ಶಾಂತ ಆಂಟಿ.
ನಾಗ್ಯಪ್ಪಂಗೆ ತಗೊಂಡೋಗೀಗ.
ಅಂತ ಮಾಡ್ಟಿಗಂತ.
ತಗೋ.
ಅರೆ ರೇ ರೇ ರೇ.
ಏಯ್, ಯಾರಿಗಿದು?
ತಕೊಳ್ಳಿ ನಿಮ್ಗೆ ಇನ್ಯಾರು?
ಅಣ್ಣ ತಿನ್ನಿ.
ಏ, ಬರೀ ಚಿಪ್ಸ್ ಕೊಡು ಸಾಕು.
ಏ ತಿನ್ನಿ ಅಣ್ಣ.
ಬೇಡ ಬೇಡ ಬೇಡ, ಏ, ಎತ್ಕೊಂಡು ಹೋಗು, ಬೇಡ.
ಮನೆ ಕೊಡು, ಮನೆ ಕೊಡು.
ನಂಗ್
ತಗೋ.
ತಾತಂಗೆ ಹೂ ಕೊಡ. ಅಮ್ಮ, ನಂಗೆ ಹೂ ಬೇಕು.
ಇಟ್ಕೊಳ್ಳಲ್ಲ.
ನಾವು ಮನೆಯಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಅಂದರೆ ಕೇಕ್ ಕಟ್ ಮಾಡೋದೆಲ್ಲ ಮುಗಿಸ್ಕೊಂಡು ಇವಾಗ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಫಸ್ಟೇ ಹೇಳಿದರು, ಗಿಫ್ಟ್ನ ನೀವು ಅಮ್ಮ ಮಗ ಕೊಡಿಸಿ, ನಾನು ಹೋಟೆಲಲ್ಲಿ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಗಿಫ್ಟು ನೋಡಿದ್ರಲ್ವ, ಅಪ್ಪ ಅಮ್ಮಂದು ಫೋಟೋ
ಮೇಲೆ ಅವ್ರದೇ ಗಲಾಟೆ.
ಈಗ ಕೈ ಸಾಕು.
ಮಾಡಿಸ್ಕೊಟ್ಟಿದ್ದೀವಿ ಮತ್ತು ಎದನ್ನು ಕೂಡ ಪ್ರಿಪೇರ್ ಮಾಡಿಕೊಟ್ಟಿದ್ದಾನೆ.
ಹ್ಮ್
ಹೇಗಿತ್ತು ಅಂತ ಕಾಮೆಂಟ್ ಮಾಡೋದಂತೂ ಮರಿಬೇಡಿ.
ಏನೋ ಕೇಕ್
ಸೊ ಇವಾಗ ಗಿರಿಯಾಸ್ ಅನ್ನೋ ಒಂದು ಹೋಟೆಲ್ಗೆ ಬಂದಿದ್ದೀವಿ ಎಲ್ಲರೂ.
ಹ್ಞೂ ಅಲ್ವಾ, ಎಷ್ಟು ಚೆನ್ನಾಗಿರೋ ಸೆಲೆಕ್ಷನ್ ಅದೇ ನೋಡಿ.
ನಮ್ಮ ಮಕ್ಕಳು ಕೂಡ, ಹೆಣ್ಮಕ್ಳು ಕೂಡ ಬಂದಿದ್ದಾರೆ ನಮ್ಮ ಜೊತೆ ಹೋಟೆಲ್ಗೆ.
ಹಾ
ಏನು
ಅಮ್ಮ, ಹ್ಮ್
ಇಲ್ಲ, ಅರೆ ಇದು ನೋಡಿ ಇಲ್ಲಿ ಈ ಕಟ್.
ಹಿಂಗಾದ್ರೆ ಬೋರ್.
ಅದನ್ನೇ ನಾನು ಹೇಳೋದು, ಈ ತರ ಕರ್ಕೊಂಬಂದ್ಬಿಟ್ಟು ಇಲ್ಲೇ ಕಟ್ ಮಾಡಿಸ್ಬಿಟ್ಟು ಇಲ್ಲೇ ಊಟ ತಿನ್ಕೊಂಡು ಹೋಗೋಣ ಅಂತ ಹೇಳಿದ್ದೆ.
ಕರ್ದ.
ಎಲ್ಲ
ಇಲ್ಲಿ ಜಾಸ್ತಿ ಚಾಟ್ಸ್ ಐಟಮ್ಸ್ ಜಾಸ್ತಿ ಇತ್ತು. ಅಮ್ಮನಿಗೆ ದೋಸೆ ಅಂದರೆ ತುಂಬ ಇಷ್ಟ, ಮಸಾಲೆ ದೋಸೆ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಮನೆಯವರು ಅಣ್ಣ ಇಬ್ಬರೂ ಡೈಲಿ ಇದ್ದಿದ್ದೇ ದೋಸೆ ತಿನ್ನೋದು, ಇವತ್ತು ವೆರೈಟಿಯಾಗಿರೋ ತಿನ್ನಿ ಅಂತೇಳಿ ಇಬ್ಬರು ಕೂಡ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಕೂಡ ಬುಕ್ ಮಾಡೋದಕ್ಕೆ ಹೋಗಿದ್ದಾರೆ. ನಾಳೆ ನಮ್ಮ ಮನೇಲಿ ದೇವರ ಹಬ್ಬ ಇರೋದ್ರಿಂದ ಅಮ್ಮ ನಾವು ಎಲ್ಲ ನಾನ್ ವೆಜ್ ತಿನ್ನಲ್ಲ, ಜಸ್ಟು ಅಣ್ಣ ನಮ್ಮ ಮನೆಯವರು ಮಕ್ಕಳುಗಳು ಅಷ್ಟೇ ನಾನ್ ವೆಜ್ ತಿನ್ನೋದು. ನಮ್ಮಿಬ್ರಿಗೆ ಮಾತ್ರ ವೆಜ್ನ ಬುಕ್ ಮಾಡ್ತಾಯಿದ್ದಾರೆ. ಇವಾಗ ಏನೇನು ಬೇಕು ಐಟಮ್ಸ್ ಎಲ್ಲನೂ ಕೂತ್ಕೊಂಡು ತಿನ್ಕೊಂಡು ಮನೆಗೆ ಹೋಗೋದಷ್ಟೇ. ಮತ್ತು ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡೋರು ಕೂಡ ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿತ್ತು. ಫಸ್ಟು ಐಡಿಯಾ ನಾನು ಇದನ್ನೇ ಕೊಟ್ಟಿದ್ದು, ಇಲ್ಲೇ ಸೆಲೆಬ್ರೇಷನ್ ಮಾಡೋಣ, ಇಲ್ಲೇ ಊಟ ತಿನ್ಕೊಂಡು ಹೋಗೋಣ ಮನೆಯವರೆಲ್ಲರೂ ಅಂತ.
ಏ ಇಲ್ಲಿ ತಲೆಗೆಡ್ಸ್ಕೊಬೇಡಿ ಮಾಡಿ.
ಆದರೆ ನಮ್ಮ ಅಪ್ಪನಿಗೆ ಹೋಟೆಲ್ ಅಂದರೆ ಇಷ್ಟ ಆಗಲ್ಲ.
ಅಲ್ಲಿ ಈಸ್ಕೊ ನಾಗ್ಯಪ್ಪನ ಹತ್ರನೇ.
ಸೊ ಹಾಗಾಗಿ ಮನೆಯಲ್ಲೇ ಕೇಕ್ ಕಟ್ ಮಾಡಿಸ್ಬಿಟ್ಟು ಅಪ್ಪನಿಗೆ ಮಧ್ಯಾಹ್ನನೇ ಅಡುಗೆ ಮಾಡಿದ್ವಲ್ಲ ಅದನ್ನೇ ಇಟ್ಟು ಬಂದಿದ್ದೀವಿ.
ನೀನ್ ತೋರ್ಸೋಣ, ತೋರ್ಸಿ ಅದನ್ನ.
ಚಿಕನ್ನು
ತಿನ್ನು ಅಂತಿರು.
ಮಾತಾಡಲ್ರು
ನೋಡಿ,
ಅಣ್ಣ ತೋರಿಸಿ ನಾಗಿಡ
ಬೇಡವಂತೆ, ಅವನು ಕುಡಿತಿರದೇ ಬೇಕು.
ಇದು ಹ್ಞೂ ತೋರಿಸು.
ಅಣ್ಣ.
ಹ್ಞೂ ಸೊ ಎಲ್ಲರೂ ಕೂಡ ಅವರಿಗೆ ಏನೇನು ಐಟಮ್ಸ್ಗಳು ಇಷ್ಟನೋ ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ರು. ನಮಗೆ ಮತ್ತು ಅಮ್ಮನಿಗೆ ಮಾತ್ರ ವೆಜ್ಜನ್ನ ಬುಕ್ ಮಾಡ್ಕೊಂಡಿದ್ವಿ. ಅಂದರೆ ಗೋಬಿ ಫ್ರೈಡ್ ರೈಸು ಮತ್ತು ವೆಜ್ ರೋಲು ಈ ರೀತಿ ನಾನು ಬುಕ್ ಮಾಡ್ಕೊಂಡಿದ್ದು. ಸೊ ಅದೇ ಹೊಟ್ಟೆ ತುಂಬಿಡ್ತು ಸದ್ಯಕ್ಕಂತೂ. ಊಟ ಅಂತೂ ಫಸ್ಟ್ ಕ್ಲಾಸಾಗಿತ್ತು.
ದಿನ ಮಸಾಲೆ ದೋಸೆ ಅದು ಇದು ಎಲ್ಲ ತಿನ್ಬೋದಿತ್ತು. ಏನು
ಏನು ದಿನ ಮಸಾಲೆ ದೋಸೆ ತಿನ್ನು ತಿನ್ನು.
ನಮ್ಗೆ ಇಷ್ಟನೂ ಅಲ್ಲ.
Sir, one more spoon, please.
ಇಲ್ಲಿ ನೋಡಿ, ನಮ್ಮಮ್ಮ ಬೇರೆ ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ ತಿನ್ಬೋದಿತ್ತು, ಈ ರೈಸ್ ಐಟಮ್ ಕೊಡಿಸಿದ್ದೀರಾ ಅಂದ್ಕೊಂಡು ಬೈತಾ ಇದ್ದಾರೆ. ಅಣ್ಣ ಮತ್ತು ನಮ್ಮ ಮನೆಯವರೆಲ್ಲ ಇಬ್ಬರೂ ಕೂಡ ಡೈಲಿ ಮಸಾಲೆ ದೋಸೆ ಏನು ತಿಂತೀಯಮ್ಮ, ಇವತ್ತು ಸ್ವಲ್ಪ ವೆರೈಟಿಗಿರೋ ತಿನ್ನು ಅಂತೇಳಿ ಕೂರಿಸ್ಕೊಂಡು ಕೊಡಿಸ್ತಾ ಇದ್ದಾರೆ. ವೆರೈಟಿಗಿರೋ ಟೇಸ್ಟ್ ನೋಡಮ್ಮ ಅಂತೇಳಿ. ಇಲ್ಲೇ ಪಕ್ಕದಲ್ಲೇ ಅಷ್ಟರಲ್ಲಿ ಬರ್ತಡೇ ಪಾರ್ಟಿ ಸ್ಟಾರ್ಟ್ ಆಯಿತು. ಯಾರೋ ಬುಕ್ ಮಾಡಿದ್ರು ಅನಿಸುತ್ತೆ ಬರ್ತಡೇ ಪಾರ್ಟಿ ಹಾಲ್ನ. ನಮಗಂತೂ ತುಂಬಾ ಖುಷಿ ಆಯಿತು ಈ ರೀತಿ ಬರ್ತಡೇ ಪಾರ್ಟಿ ಮಾಡಿಕೊಂಡು ಹೋಟೆಲಿಗೆ ಬಂದು ತಿನ್ನೋದು, ಅದರಲ್ಲೂ ಫ್ಯಾಮಿಲಿ ಜೊತೆ ತುಂಬ ಖುಷಿಯಾಗುತ್ತೆ. ನಮ್ಮತ್ತೆ ಅಂತೂ ಫುಲ್ಲು ಸೋಷಿಯಲ್ ಆಗಿರ್ತಾರೆ. ಓ ಏನಕ್ಕೆ ಹೋಟೆಲ್ಗೆ ಹೋಗೋದು, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು, ಆ ರೀತಿ ಎಲ್ಲ ತುಂಬ ಸೋಷಿಯಲಾಗಿ ನಮ್ಮ ಜೊತೆ ಇರ್ತಾರೆ ಕ್ಯಾಸುವಲ್ ಆಗಿ. ಹಾಗಾಗಿ ನಾವು ತುಂಬ ಕ್ಲೋಸ್ ಆಗಿರ್ತೀವಿ ಅತ್ತೆ ಜೊತೆ. ಮಾವ ಅಂತೂ ಬರಲ್ಲ, ಅವರಂತೂ ಮನೆ ಊಟ ಬಿಟ್ಟರೆ ಹೋಟೆಲ್ ಊಟ ಅಂತೂ ತಿನ್ನೋದೇ ಇಲ್ಲ ನಮ್ಮ ಮಾವ. ಸೊ ಹಾಗಾಗಿ ನಾವು ಮಧ್ಯಾಹ್ನನೇ ಅಪ್ಪನಿಗೋಸ್ಕರ ಅಂತ ಅಮ್ಮ ಅಡುಗೆ ಮಾಡಿಸಿದ್ರು. ನಿಮ್ಮ ಅಪ್ಪ ಬರಲ್ರು, ಅವ್ರಿಗೆ ಸ್ವಲ್ಪ ಅಡುಗೆ ಮಾಡಿಬಿಡು, ನಾವು ಸಂಜೆ ಹೋಟೆಲ್ಗೆ ಹೋದ್ರಾಯ್ತು ಅಂತ ಹೇಳಿದ್ರು. ಹಾಗಾಗಿ ಅಪ್ಪನಿಗೆ ಅಡುಗೆ ಮಾಡಿಟ್ಬಿಟ್ಟು ಇವಾಗ ಹೋಟೆಲ್ಗೆ ಬಂದು ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದೀವಿ. ಚಿಂಟು ಮನೇನ ನಮ್ಮ ಜೊತೆ ಬಂದಿದ್ದಾರೆ, ಅದಂತೂ ತುಂಬ ಖುಷಿ ಆಯಿತು. ಫಸ್ಟ್ ಅವ್ರು ಫೋನ್ ಮಾಡಿದಾಗ ಬರಲ್ಲ ಅಂತ ಹೇಳಿದ್ರು, ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ ಅಂತ. ಆಮೇಲೆ ಎಲ್ಲರೂ ಕರೆದ್ವಿ, ಫೈನಲಿ ಬಂದರು. ಇಲ್ಲಿಂದನೇ ಹೋಟೆಲಲ್ಲಿ ಊಟ ಮಾಡಿಕೊಂಡು ಹೊರಟ್ಬಿಟ್ರು ಮನೆಗವರು.
ನನಗೆ
ಈ ಕಡೆ ತೋರಿಸಿ, ಇಲ್ಲಿ ಅಮ್ಮಂಗೆ ಮುಖ.
ಇಲ್ಲಡೋ ಕುಡಿ.
ಓ ಕುಡಿತ ಬಿದ್ದೋನೆ.
ಕೊಡಿಗ ನಾಗ್ಯಪ್ಪ.
ಚಾಕ್ಲೇಟ್ ಒಳಗೆ ಚಾಕ್ಲೇಟ್ ನೋಡಿ.
ಬಾಯ್ ಈಗ ನನಗೆ ಈಗ.
ನಾನು ಅಪ್ಪ ಅಮ್ಮಂದು ಮದುವೆಯಾಗಿ ಈ ವರ್ಷನೇ ಐವತ್ತು ವರ್ಷ ತುಂಬಿತು, ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದೆ. ಆಮೇಲೆ ಅತ್ತೆ ಹೇಳಿದ್ರು, ಇಲ್ಲ ನಲ್ವತ್ತೊಂಬತ್ತು ವರ್ಷ ಆಗಿದ್ದು ನಮ್ಮ ಮದುವೆ ಆಗಿ ಅಂತೇಳಿ. ಸೊ ನೆಕ್ಸ್ಟ್ ಇಯರ್ ಅಂತೂ ಚೆನ್ನಾಗೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಫೈನಲಿ ನಮಗಂತೂ ಖುಷಿ ಆಯಿತು ಅಪ್ಪ ಅಮ್ಮನ wedding anniversary ಆಚರಿಸಿದ್ದು. ನಾವು ಅಪ್ಪ ಅಮ್ಮಂಗೆ wedding anniversary ಆಚರಿಸಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದಂತೂ ಮರಿಬೇಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ನ್ಯೂಡಲ್ಸ್ ಯಾರಿಗೆ ತಗೊಳ್ಳಿ. ನೀನ ನ್ಯೂಡಲ್ಸ್ ತಿಂತೀಯಾ? ಹ್ಮ್, ತಗೋ ಮಾನ್ಯ.
ಯಾರು ಆರ್ಡರ್ ಮಾಡಿದ್ದಾರೋ?
ಮಾನ್ಯ.
ಮಾನ್ಯ ಮಾನ್ಯ ಕೊಡು.
ಬರ, ಕೂತ್ಕೊಂಡು ತಿನ್ಬಾ, ಬೈತಾರೆ ಅವರು. ನೀನ್ ತಿನ್ನ ಎದು ಎದು, ನೀನ್ ಎತ್ಕೊ ತಿನ್ನ.
ಸೊ ನಾವು ಲಾಸ್ಟಲ್ಲಿ ಎಗ್ ರೋಲ್ ಆರ್ಡ್ರ್ ಮಾಡಿದ್ವಿ. ಈಗ ಎಲ್ಲರೂ ಒಂದೊಂದು ಪೀಸ್ ತಿನ್ಕೊಂಡು ಲಾಸ್ಟಲ್ಲಿ ಈಗ ಡೈಜೆಷನ್ ಆಗಬೇಕಲ್ಲ ತಿಂದಿರೋ ಊಟ ಎಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೊರಡೋದಷ್ಟೇ ಬಾಕಿ. ಫೈನಲಿ ಒಂಬತ್ತುವರೆ ಆಗಿದೆ. ಇನ್ನು ನಾಳೆ ಆಯಿತು ಅಂದರೆ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿಕೊಂಡು ತಂಬಿಟ್ಟಾರ್ತಿಗೆ ತಂಬಿಟ್ಟೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ಅಮ್ಮ ಬೇಗ ಹೋಗೋಣ ನಡೀರಿ, ನೀವು ನಿದ್ದೆ ಮಾಡಿದ್ರೆ ಬೇಗ ಎದ್ದು ಹಬ್ಬದ ಕೆಲಸ ಮಾಡ್ಬೋದು ಅಂತ ಹೇಳ್ತಾನೆ ಇದ್ರು. ಹಾಗಾಗಿ ನಾವು ಬೇಗ ಬೇಗ ಈಗ ಊಟ ಮಾಡಿಕೊಂಡು ಮನೆ ಕಡೆ ಹೊರಡಬೇಕಷ್ಟೇ. ನಾನು ನೆಕ್ಸ್ಟ್ ವೀಡಿಯೋ ಇನ್ನೇನಿದ್ರು ಅತ್ತೆ ಮನೇಲಿ ಹಬ್ಬನ ಯಾವ ರೀತಿ ನಾವು ಆಚರಣೆ ಮಾಡಿದ್ವಿ, ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿ ಹಬ್ಬ ಮಾಡ್ತಾರೆ ಅಂದರೆ ಕೋಟೆ ಮಾರಮ್ಮನ ಹಬ್ಬನ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ. ಸೊ ಅದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ತ್ರೀ ಡೇಸಲ್ಲಿ ವಿಡಿಯೋ ಮಾಡಿರೋದನ್ನ ಒಂದಿನ ವೀಡಿಯೋ ಹಾಕ್ತೀನಿ ಅದನ್ನು. ಸೊ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಫ್ರೀ ಮಾಡಿಕೊಂಡು ಆ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಆಚರಣೆ ಡಿಫ್ರೆಂಟಾಗಿರುತ್ತಲ್ವ, ಹಾಗಾಗಿ ನಿಮಗೆ ನಮ್ಮೂರಲ್ಲಿ ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀವಿ ಅನ್ನೋದನ್ನು ತೋರಿಸೋಣ ಅನ್ನೋದು ಒಂದು ಆಸೆ.
ಇಲ್ಲಿ ಈ ಕಡೆ ತೋರ್ಸು.
ಓಕೆ ಫ್ರೆಂಡ್ಸ್, ನಾನೀಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಫೈನಲಿ ನಮ್ಮ ಅತ್ತೆ ಮಾವನಿಗೆ ಇನ್ನೊಂದು ಸರಿ ವಿಶ್ ಮಾಡ್ತೀನಿ, ಹ್ಯಾಪಿ wedding anniversary ಅತ್ತೆ ಮಾವ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.